ಓಕೆ, ಸೊ ಮೋದಿ ಬೆನ್ನಲ್ಲೇ ಬೆಂಗಳೂರಿಗೆ ಅಮಿತ್ ಶಾ ಅವರು ಸಹ ಬರ್ತಾ ಇದ್ದಾರೆ. ಕಮಲಕೋಟೆ ಛಿದ್ರವಾಗದಂತೆ ಬಿಜೆಪಿ ತಂತ್ರಗಾರಿಕೆಯನ್ನು ಹೆಣಿತಾ ಇದೆ. ಎರಡನೇ ಬಾರಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಮಿತ್ ಶಾ ಅವರು. I T ಸಿಟಿಯಲ್ಲಿ ಬಿಜೆಪಿ ಚುನಾವಣಾ ಚಾಣಕ್ಯನ ರೋಡ್ ಶೋ. ಇವತ್ತು ಸಂಜೆ ಬೆಂಗಳೂರಿಗೆ ಅಮಿತ್ ಶಾ ಅವರು ಬರ್ತಾರೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಮಾಡ್ತಾರೆ. ಬೊಮ್ಮನಹಳ್ಳಿ ಸರ್ಕಲ್ನಿಂದ ಸಂಜೆ ಏಳು ನಲವತ್ತೈದಕ್ಕೆ ಶುರುವಾಗುತ್ತೆ ರೋಡ್ ಶೋ. ರಾತ್ರಿ ಎಂಟು ನಲವತ್ತೈದಕ್ಕೆ ಸೆಂಟ್ ಫ್ರಾನ್ಸಿಸ್ ಸ್ಕೂಲ್ ಬಳಿ ರೋಡ್ ಶೋ ಅಂತ್ಯ ಆಗುತ್ತೆ. ಒನ್ ಅವರ್ ರೋಡ್ ಶೋ ಇರುತ್ತೆ. ಬೆಂಗಳೂರಿನಿಂದ ರಾತ್ರಿಯೇ ಕೇರಳದ ಕೊಚ್ಚಿನ್ಗೆ ತೆರಳುತ್ತಾರೆ ಅಮಿತ್ ಶಾ ಅವರು. ಸೊ ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬೊಮ್ಮನಹಳ್ಳಿಯಲ್ಲಿ ಅಮಿತ್ ಶಾ ಅವರ ರೋಡ್ ಶೋ ಇರಲಿದೆ. ಸಂಜೆ ಏಳು ನಲವತ್ತೈದರಿಂದ ರಾತ್ರಿ ಎಂಟು ನಲವತ್ತೈದರವರೆಗೆ ರೋಡ್ ಶೋ ಅನ್ನು ನಡೆಸಲಿದ್ದಾರೆ. ಬೊಮ್ಮನಹಳ್ಳಿ ಸರ್ಕಲ್ನಿಂದ ಶುರುವಾಗುತ್ತೆ ಈ ಒಂದು road show. Saint Francis school ಬಳಿ ಈ ಒಂದು ರೋಡ್ ಶೋ ಅಂತ್ಯ ಆಗುತ್ತೆ. ಸೊ ಬೆಂಗಳೂರು ಮೂರು ಲೋಕಸಭಾ ಕ್ಷೇತ್ರಗಳನ್ನ ಕವರ್ ಮಾಡ್ತಾ ಇದೆ ಬಿಜೆಪಿ ಮತ್ತು ಮತ್ತೆ ಈ ಮೂರು ಕ್ಷೇತ್ರಗಳನ್ನ ಉಳಿಸ್ಕೊಳ್ಳೋದಿಕ್ಕೆ ಬೇಕಾಗಿರುವಂತಹ ತಂತ್ರಗಾರಿಕೆಯನ್ನ ಹೆಣೆಯಲಾಗ್ತಾ ಇದೆ. ಸೊ ಹೀಗಾಗಿಯೇ ಇನ್ನು ಮೂರು ದಿನ ಇರುವಂತಹ ಹಿನ್ನೆಲೆಯಲ್ಲಿ ಎಲೆಕ್ಷನ್ಗೆ ಇನ್ನು ಮೂರು ದಿನ ಇದೆ. ಸೊ ಹಾಗಾಗಿ ಎಲ್ಲ ನಾಯಕರು, ಕೇಂದ್ರ ನಾಯಕರು ಎಲ್ಲರೂ ಸಹ ಒಟ್ಟೊಟ್ಟಿಗೆ ರಾಜ್ಯಕ್ಕೆ ದಾಪುಗಾಲಿಡ್ತಾ ಇದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Okay, so ಪ್ರಧಾನಿ ನರೇಂದ್ರ ಮೋದಿ ಅವರು ಆಲ್ರೆಡಿ ಬಂದು ಹೋಗಿದ್ರು ಬೆಂಗಳೂರಿಗೆ. ಸೊ ಈಗ ಈಗ ಅಮಿತ್ ಶಾ ಅವರ ಆಗಮನವಾಗ್ತಾ ಇದೆ. ಈ ಆಗಮನ ಒಂದು ರೀತಿಯಾಗಿ ಬಿಜೆಪಿ ನಾಯಕರಲ್ಲಿ ಉತ್ಸಾಹವನ್ನ ನೂರ್ಮಡಿಗೊಳಿಸ್ತಾ ಇದೆ ಮತ್ತು ಶತಾಯಗತಾಯ ಬಿಜೆಪಿಯನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಕ್ಕೆ ಸಿದ್ಧರಾಗಿಲ್ಲ ಬಿಜೆಪಿ ನಾಯಕರು. ಬೆಂಗಳೂರನ್ನ ಶತಾಯಗತಾಯ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಇದೀಗ ಬಿಜೆಪಿ ನಾಯಕರು ಇರ್ತಕ್ಕಂಥದ್ದು. ಚುನಾವಣಾ ಚಾಣಕ್ಯ ಅಂತ ಕರಿತೀವಿ ಅಮಿತ್ ಶಾ ಅವರನ್ನ. ಸೊ ಹೀಗಾಗಿ ಅಮಿತ್ ಶಾ ಅವರನ್ನ ಕರೆಸಿ ಆ ಮೂಲಕ ಪ್ರಚಾರವನ್ನ ಮಾಡಿದ್ರೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೋ ಒಂದು ಕಡೆ ವರ್ಕೌಟ್ ಆಗಬಹುದು ಅನ್ನುವಂಥದ್ದು. ಎಗೇನ್ ಬಿಜೆಪಿಯ ಮತ್ತೊಂದು ಸ್ಟ್ರಾಟರ್ಜಿ ಅದು ರೋಡ್ ಶೋ. ರೋಡ್ ಶೋ ಮಾಡೋದ್ರಿಂದ ಎಲ್ಲರನ್ನ ಮುಟ್ಟಬಹುದು ಅನ್ನುವ ಲೆಕ್ಕಾಚಾರ. ಮತ್ತು ಅದೊಂದು ರೀತಿಗೆ ಸಮಾವೇಶಕ್ಕಿಂತ ಈ ರೋಡ್ ಶೋ ಅನ್ನುವಂಥದ್ದು ಒಂದು ರೀತಿಗೆ ಆ ಪ್ರಚಾರವೇ ಬಹಳ ಹೈಲೈಟ್ ಆಗಿ ಕಾಣುತ್ತೆ. ಸೊ ಹಾಗಾಗಿ ಈ ರೋಡ್ ಶೋನೇ ಪದೇ ಪದೇ ಬಿಜೆಪಿ ಆಯ್ಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು.